ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಲಾಗ್ ಏನಾಗಿರುತ್ತೆ ಅಂದರೆ, ನಮ್ಮ ಮಂತ್ರಾಲಯದ journey ಹೇಗಿತ್ತು ಅನ್ನೋದನ್ನ ನಾನಿಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಹೊರಟಿದ್ದು ಬಂದು ಮಂಗಳವಾರ 30ನೇ ತಾರೀಕು 5:30ಗೆ ನಮ್ಮ ಟ್ರೈನ್ ಇತ್ತು. ಟ್ರೈನ್ ಬುಕ್ಕಿಂಗ್ ಎಲ್ಲ ನಾವು ತುಂಬ ಒಂದು 15 ಡೇಸ್ ಬ್ಯಾಕೇ ಮಾಡಿದ್ವಿ. ನಮ್ಮ ಟ್ರೈನ್ ಇದ್ದಿದ್ದು 5:30ಗೆ. ನಾವಲ್ಲಿ 5 ಓ ಕ್ಲಾಕ್ಗೆ ಮುಂಚೆನೇ ಹೋಗಿದ್ವಿ, ಒಂದು ಅರ್ಧ ಗಂಟೆ ಮುಂಚೆನೇ ಹೋಗಿದ್ವಿ. ನಾನು, ತನು, ದಿವ್ಯಾ, ಅಮ್ಮ, ಅಪ್ಪ ಎಲ್ಲರೂ ಹೋಗಿದ್ವಿ. ಟ್ರೈನ್ ಬಂತು ಅಂದರು, ಅದಕ್ಕೆ ನಿಂತಿದ್ವಿ. ಹೋಗಬೇಕಾದ್ರೆ ನಾವು ಜಸ್ಟ್ ಸ್ಲೀಪರ್ ಕೋಚ್ನ ನಾವು ಬುಕ್ ಮಾಡಿದ್ದಿದ್ದು 520, 253 ರುಪೀಸ್ ನಮಗೆ ಹೋಗಬೇಕಾದ್ರೆ. ಅದೇ ಬರಬೇಕಾದ್ರೆ ಅದಕ್ಕೂ ಡಬಲ್ ಆಯಿತು ಬುಕ್ ಮಾಡುವಾಗ. ಅದು ಯಾಕೆ ಅಂತ ನಂಗೆ ಗೊತ್ತಿಲ್ಲ. ಸೇಮ್ ಸ್ಲೀಪರ್ ಕೋಚೇ ಬುಕ್ ಮಾಡಿದ್ವಿ, ಬಟ್ ಬರಬೇಕಾದ್ರೆ 550 ರುಪೀಸ್, ಹೋಗಬೇಕಾದ್ರೆ 250 ರುಪೀಸ್ ಈಚ್ ಪರ್ಸನ್ಗೆ. ಇಲ್ಲಿ ಮಕ್ಕಳೆಲ್ಲ ಕುತ್ಕೊಂಡು ಎಂಜಾಯ್ ಮಾಡ್ತಾ ಇದ್ದಾರೆ. ಅದರಲ್ಲೂ ಬುಜ್ಜಿಗೂ ಮತ್ತು ಜೀಜುಗೆ ಇದು ಫಸ್ಟ್ ಟ್ರೈನ್ ಅಂತಲೇ ಹೇಳ್ಬೋದು. ಅವನಿಗೆ ಕೇಳ್ತೀನಿ ನಾನು, ನಿನಗೆ ಟ್ರೈನ್ ಇಷ್ಟ ಆಯಿತಾ ಅಂತ. ನೋಡಿದ್ರೆ ಅವ್ನು ಏನು ಹೇಳ್ತಾನಂದರೆ, ಇಷ್ಟ ಇಲ್ಲ ಇಳಿಯೋಣ ನಡಿ ಅಂತಾನೆ. ನೋಡಿ ಹೇಳ್ತಾನೆ.
ಜೀಜು, ಇಲ್ಲೋಡಿಲ್ಲಿ ಟ್ರೈನ್ ಚೆನ್ನಾಗೈತಾ? ಚೆನ್ನಾಗಿಲ್ವಾ? ಮತ್ತೆ ಇಳಿದ್ಬಿಡೋಣ? ಹ್ಮ್. ಇಲ್ಲೇ ರೋಗು. ನಾನು ನನ್ನ ಮಗ ಜೋಳ ತಿಂತಾ ಇದ್ದೀವಿ. ಏನ್ ತಿಂತಾ ಇರೋದು? ಏನ್ ತಿಂತಾ ಇರೋದು?
ನಾವು ಮನೆಯಿಂದನೇ ಜೋಳ ಮತ್ತು ಚಪಾತಿ ಎಲ್ಲನೂ ರೆಡಿ ಮಾಡ್ಕೊಂಬಂದಿದ್ವಿ. ಕಡಲೆಕಾಯಿ ಮತ್ತು ಚಕ್ಕುಲಿ, ಅನ್ನ ಎಲ್ಲ ತೊಗೊಂಬಂದಿದ್ವಿ. ಟ್ರೈನಲ್ಲಿ ಊಟ ಚೆನ್ನಾಗಿರುತ್ತೋ ಇರಲ್ವೋ ಅಂದ್ಬಿಟ್ಟು ನಾವು ಮನೆಯಿಂದನೇ ಎಲ್ಲ ತೊಗೊಂಬಂದಿದ್ವಿ. ಅದನ್ನು ಹೋಗ್ತಾ ತಿನ್ಕೊಂಡು ಮಕ್ಳಿಗೆಲ್ಲ ಬೇಗ ತಿನ್ನಿಸ್ಬಿಟ್ಟು ಮಲಗಿಸ್ಬಿಡೋಣ ಅಂದ್ಬಿಟ್ಟು ತಿಂತಾಯಿದ್ವಿ. ಒಂದು 8 ಓ ಕ್ಲಾಕಾಗೆ ಊಟ ಎಲ್ಲ ಮಾಡಿ ಮಕ್ಳಿಗೆಲ್ಲ ಫಸ್ಟ್ ತಿನ್ನಿಸಿ ನಾವು ಎಲ್ಲ ತಿಂದು ಮಲಗಿ ರೆಸ್ಟ್ ಮಾಡ್ಕೊಂಡು ಹಾಗೆ ಇಳಿದ್ವಿ ಟ್ರೈನ್ನ. ಬಂದಿದ್ದೇ ಗೊತ್ತಾಗಿಲ್ಲ, 12:30ಗೆಲ್ಲ ಬಂದುಬಿಟ್ವಿ ನಾವು. ಏನೂ ಫೀಲ್ ಆಗಿಲ್ಲ ನನಗೆ, ಏನೂ ಅನಿಸೇ ಇಲ್ಲ ನನಗೆ, ಬಂದಂಗೆ ಗೊತ್ತಾಗಿಲ್ಲ, ಅಷ್ಟು ಬೇಗ ಬಂದ್ವಿ ಅನ್ನಿಸ್ತು.
ಅದಾದಮೇಲೆ ನಾನು ಇಲ್ಲಿಂದ ಇಷ್ಟು ಕತ್ಲಲ್ಲಿ ಹೇಗಪ್ಪ ಹೋಗೋದು ಅಂತ ಥಿಂಕ್ ಮಾಡ್ಕೊಂಡು ಬರ್ತಾಯಿದ್ದೆ. ಆಮೇಲೆ ನೋಡಿದ್ರೆ ಈಚೆಗಡೆ ಬಂದು ನೋಡಿದ್ರೆ ಸಖತ್ ಜನ ಇದ್ದರು. ಆಮೇಲೆ ತುಂಬ ಆಟೋಸು ಮತ್ತು ಕಾರು ಎಲ್ಲ ಇತ್ತು ಮಂತ್ರಾಲಯ ಹೋಗೋದಕ್ಕೆ. ಅಲ್ಲಿಂದ 500 ರುಪೀಸ್ ಏನೋ ಕೊಟ್ಬಿಟ್ಟು ಆಟೋದಲ್ಲಿ ಬಂದ್ವಿ. ಆಮೇಲೆ ರೂಮ್ಗೆ ಸ್ವಲ್ಪ ಪ್ರಾಬ್ಲಮ್ ಆಯ್ತು ನಮಗೆ. 600, 800, 600 ಅಂದ್ಬಿಟ್ಟು ಕರ್ಕೊಂಡೋಗ್ತಾರೆ. ತೋರಿಸ್ತಾ ಇದ್ದಿದ್ದು ಬಂದು 2000, 3000 ಅಂತ ಹೇಳ್ತಾಯಿದ್ರು. ಆಮೇಲೆ ನಮಗೆ ಕೊನೆಗೊಂದು ರೂಮ್ ಸಿಕ್ತು. ಅದು ಬಂದು 700. ಸಾಕಿಷ್ಟು ಇದ್ದರೆ ಸಾಕು ಅಂದ್ಬಿಟ್ಟು 700ದು ರೂಮ್ ಮಾಡಿಕೊಂಡು ನೆಕ್ಸ್ಟ್ ಅಲ್ಲಿ ಒಂದು 2-3 ಅವರ್ಸ್ ರೆಸ್ಟ್ ಮಾಡಿ, ಬೆಳಗ್ಗೆ ಒಂದು 5 ಗಂಟೆಗೆ ಎದ್ದು ಸ್ನಾನ ಮಾಡಿ ಮಕ್ಕಳು ಎಲ್ಲ ರೆಡಿಯಾಗಿ 7:30ಗೆ ದರ್ಶನಕ್ಕೆ ಅಂತ ಹೋದ್ವಿ. ಅವತ್ತಿನ ದಿನ ಈ ಥರ ಇತ್ತು. ಬುಧವಾರ ನಾವು ದರ್ಶನಕ್ಕೆ ಹೋಗಿದ್ದು ಬೆಳಗಿನ ಜಾವ, ಬೆಳಗಿನ ಜಾವ ಅಲ್ಲ, ಸಾರಿ, 7:30ಗೆ. 5 ಓ ಕ್ಲಾಕ್ ಎದ್ದು 7:30ಗೆ ರೀಚ್ ಆದ್ವಿ ಇಲ್ಲಿ ದೇವಸ್ಥಾನ ಹತ್ರ. ನನಗಂತೂ ಇದು ನೋಡೋಕ್ಕೆ ತುಂಬ ಖುಷಿ ಆಗ್ತಿತ್ತು. ಫಸ್ಟ್ ಟೈಮ್ ನಾನು ಬಂದಿರೋದು. ಇಷ್ಟು ಬಿಸಿಲಿರುತ್ತೆ ಅಂತ ಕೂಡ ನಂಗೆ ಗೊತ್ತಿರಲಿಲ್ಲ. ಇಲ್ಲಿ ನಾವು ಬೆಂಗಳೂರಲ್ಲಿ ಮಳೆ ಮತ್ತು ಕೋಲ್ಡ್ ಕ್ಲೈಮೇಟಲ್ಲೇ ಇದ್ದು ಇದ್ದು ನನಗೆ ಬಿಸಿಲು ನೋಡಿ ಖುಷಿ ಆಯಿತು. ಫಸ್ಟ್ ಮಂಚಾಲಮ್ಮ ಅನ್ನೋ ಟೆಂಪಲ್ಗೆ, ಅಲ್ಲೇ ಪಕ್ಕದಲ್ಲಿರೋ ಟೆಂಪಲ್ಗೆ ಹೋಗಿ, ಆನಂತರ ಇಲ್ಲಿ ರಾಯರ ದರ್ಶನಕ್ಕೆ ಅಂತ ರಾಯರ ಟೆಂಪಲ್ಗೆ ಬಂದ್ವಿ. ಇಲ್ಲಿ ಗೋಲ್ಡ್ ಕಲರ್ ಕವಚ ಮಾಡಿದ್ದಾರೆ ನೋಡಿ, ಅದನ್ನು ಶೂಟ್ ಮಾಡ್ಕೊಂಡಿದ್ದೀನಿ. ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಅಷ್ಟೇ ನಾನು ತೊಗೊಂಡಿರೋದು. ಆಲ್ರೆಡಿ ನನಗಿನ್ನ ಮುಂಚೆನೇ ತುಂಬ ಜನ ಹೋಗಿರ್ತೀರ ಅಲ್ವಾ, ಜಸ್ಟ್ ನನಗೆ ಇದು ಮೆಮೊರಿ ಥರ ಸೇವ್ ಆಗಲಿ ಅಂದ್ಬಿಟ್ಟು ನಾನು ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ಸ್ ಅಷ್ಟೇ ತೊಗೊಂಡಿದ್ದು. ಒಳಗಡೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಈಚೆಗಡೆ ಇದೆಲ್ಲ ಇಟ್ಟಿರ್ತಾರಲ್ವ ಸೈಡಲ್ಲಿ, ಇದೆಲ್ಲ ಏನಂತ ನಂಗೆ ಗೊತ್ತಿಲ್ಲ. ಫಸ್ಟ್ ಟೈಮ್ ಅಲ್ವಾ ಹೋಗಿರೋದು, ನನಗೇನೋ ಗೊತ್ತಾಗಲಿಲ್ಲ ಏನಕ್ಕೆ ಇಟ್ಟಿದ್ದಾರೆ ಅನ್ನೋದೆಲ್ಲ. ಇದನ್ನೆಲ್ಲ ನೋಡಿಕೊಂಡು ಹಾಗೆ ಇದ್ರ ಪಕ್ಕನೇ ಒಂದು ಇದೇ ಲೈನಲ್ಲಿ ಒಂದು ಅಂಗಡಿ ಇತ್ತು. ಆ ಅಂಗಡಿನಲ್ಲಿ ಬ್ರಾಸ್ದು ವಿಗ್ರಹ ರಾಯರದ್ದು ತೊಗೊಂಡು ನಾನು ಒಳಗಡೆ ಬಂದ್ಬಿಟ್ಟು 700 ಆ ವಿಗ್ರಹ. ಅದೇ ವಿಗ್ರಹ ಈಚೆಗಡೆ ಸಿಗುತ್ತೆ. ಈಚೆಗಡೆ ಬಂದು 500 ಏನೋ ಹೇಳಿದ್ರು, 500 ಹೇಳಿದ್ರು. ಅದನ್ನು ತಗೊಂಡು ನಾವು ಈಚೆ ಬಂದ್ವಿ. ಅದಾದಮೇಲೆ ಇಲ್ಲಿ ತುಲಾಭಾರ ಎಲ್ಲ ಕೊಡ್ಬೋದು ಅನ್ನೋದನ್ನ ನೋಡಿದೆ. ಅದಾದಮೇಲೆ ಇಲ್ಲಿ ಈಚೆ ಇದೆಯಲ್ಲ, ಈಚೆ ನೋಡ್ತಾ ಅಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಮ್ಯೂಸಿಕ್ ಬರುತ್ತಲ್ಲ, ಮಂತ್ರಗಳು, ಅದನ್ನು ಕೇಳಿಸ್ಕೊಳ್ಳೋಕ್ಕೆ ಒಂಥರ ಚೆನ್ನಾಗಿತ್ತು. ನೋಡ್ತಾನೇ ಇರಬೇಕು, ಅಲ್ಲೇ ಇರಬೇಕು ಅನ್ನೋ ಥರ ಫೀಲ್ ಆಗ್ತಿತ್ತು. ಇಲ್ಲಿ ಈ ರೀತಿ ಬೊಟ್ಟೆಲ್ಲ ಇಕ್ತಾರಲ್ಲ, ಇದೆಲ್ಲ ಇಟ್ಕೊಂಡು ಬಂದೆ. ಒಬ್ಬೊಬ್ರ ಹತ್ರ ಒಂದೊಂದು ರೈಟ್ ಇರುತ್ತೆ. ಕೆಲವೊಂದು ಫೋಟೋಸೆಲ್ಲ ತೊಗೊಂಡು ನಾವು ಟಿಫನ್ ಮಾಡಿ ಆಮೇಲೆ ಒಂದು ಗಾಡಿ ಮಾಡಿಕೊಂಡು ಪಂಚಮುಖಿ ಆಂಜನೇಯ ಟೆಂಪಲ್ಗೆ, ಮತ್ತು ಇಲ್ಲಿ ಇನ್ನೂ ರಾಮ ಇದ್ದಾರೆ ನೋಡಿ, ಅಲ್ಲಿ ಇನ್ನೂ ರಾಮ ಕನ್ಸ್ಟ್ರಕ್ಷನ್ ಆಗ್ತಿತ್ತು, ಅದನ್ನು ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡಿದ್ದೆ.
ಎಲ್ಲ ಪ್ಲೇಸ್ನೂ ನೋಡಿಕೊಂಡು ಆಮೇಲೆ ಪಂಚಮುಖಿ ಅಂತ ಟೆಂಪಲ್, ಸೆಕೆಂಡ್ ಟೆಂಪಲ್ಗೆ ಕರ್ಕೊಂಬಂದರು. ಇಲ್ಲೂ ಅಷ್ಟೇ ಅದ್ರ ಬಗ್ಗೆ ಮಾಹಿತಿ ಹೇಳ್ತಾರೆ, ಬಟ್ ನಾನು ವೀಡಿಯೋ ಶೂಟ್ ಮಾಡಲಿಲ್ಲ. ಅದ್ರ ಹಿಂದೆಗಡೆನೇ ಈ ಥರ ಆಂಜನೇಯ ಮಲಗ್ತಾ ಇದ್ದಿದ್ದ ಹಾಸಿಗೆ ಅಂತ ಹೇಳಿಬಿಟ್ಟು ಅಲ್ಲಿ ಕಲ್ ಮೇಲೆ ಬರೆದಿದ್ರು. ಅದನ್ನು ನಾನು ಶೂಟ್ ಮಾಡ್ಕೊಂಡಿಲ್ಲ, ಬರೀ ಅಷ್ಟೇ ತೊಗೊಂಡಿದ್ದೀನಿ. ಅದಾದಮೇಲೆ ಇಲ್ಲಿ ಲಕ್ಷ್ಮೀ ಟೆಂಪಲ್ಲು, ಅದ್ರ ಹಿಂದೆಯೇ ಪಂಚಮುಖಿ ಆದಮೇಲೆ ಅದರ ಹಿಂದೆಗಡೆನೇ ಈ ದೇವಸ್ಥಾನ ಇದ್ದಿದ್ದು. ಇಲ್ಲಿಗೆ ಬಂದ್ವಿ ನಾವು. ಆಟೋಗೆ ಪೇ ಮಾಡಿದ್ದು 1200 ರುಪೀಸ್ ಏನೋ, ಐದು ದೇವಸ್ಥಾನಕ್ಕೂ ಸೇರಿ. ಇಲ್ಲಿ ಅದರ ಬಗ್ಗೆ ಮಾಹಿತಿ ಹೇಳ್ತಾರೆ, ಕೇಳಿಸ್ಕೊಳ್ಳಿ.
ಅಮ್ಮ, ಸುಮ್ಮನೆ ಇರಮ್ಮ.
ಪ್ರತಿಷ್ಠೆ ಮಾಡಿದಾರೆಲ್ಲ ತಾನಾಗ ಬಂದು ಉದ್ಭವ ಆಗಿರೋದು. mantralaya ಪಕ್ಕದಲ್ಲಿ, ರಾಮದೇವಸ್ಥಾನ ಪಕ್ಕದಲ್ಲಿ ಮಾಂಚಲ ನೋಡಿ ಬಂದ್ರ ಚಿಕ್ಕ ದೇವಸ್ಥಾನ ಇದೆಯಲ್ಲ, ಅದೇ ತರಹ ಇರೋದಲ್ಲಿ ಶಕ್ತಿ ಮಾತ ಮಹಾಲಕ್ಷ್ಮೀ ದೇವಿ. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯಕ್ಕೆ ಹೋಗೋ ಮುಂಚೆ ಮೊದಲು ಇಲ್ಲಿಗೆ ಬಂದು ರಾಘವೇಂದ್ರ ಸ್ವಾಮಿಗಳು ಅಮ್ಮನ ಹತ್ರ ಅನುಗ್ರಹ ಪಡ್ಕೊಂಡಿದ್ರು. ಮೊದಲು ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಆಗಿದ್ದಿಲ್ಲ ಅಮ್ಮನ ಹತ್ರ. ಅಮ್ಮನ ಹತ್ರ ಅನುಗ್ರಹ ಪಡ್ಕೊಂಡು ಆ ಪಂಚಮುಖಿ ದೇವಸ್ಥಾನದಲ್ಲಿ 12 ವರ್ಷದಲ್ಲಿ ತಪಸ್ ಮಾಡಿದ್ರು ರಾಘವೇಂದ್ರ ಸ್ವಾಮಿಗಳು. 16ನೇ ಶತಮಾನದಲ್ಲಿ ಅವರು ತಪಸ್ ಮೆಚ್ಕೊಂಡು ಅಂಜನಾ ಸ್ವಾಮಿ ಇದ್ದು, ಐದು ಮುಖದಲ್ಲಿ ಅಂಜನಾ ಸ್ವಾಮಿ ಅಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಪ್ರತ್ಯಕ್ಷ ಆಗಿ ಉದ್ಭವ ಪಾದಗಳು ನೋಡಿ ಬಂದ್ರ ಪಂಚಮುಖಿ ದೇವಸ್ಥಾನ ಅಂಜನಾ ಸ್ವಾಮಿ ಪಾದಗಳು. ಅಲ್ಲೇ ರಾಘವೇಂದ್ರ ಸ್ವಾಮಿಗಳಿಗೆ ಮಂತ್ರಾಲಯಕ್ಕೆ ಹೋಗ್ಲಿಕ್ಕೆ ದಾರಿ ತರಿಸ್ಕೊಟ್ಟಿದ್ರು. ಐದು ಮುಖದಲ್ಲಿ ಮಧ್ಯದಲ್ಲಿ ಅಂಜನಾ ಸ್ವಾಮಿ, ಹಯಗ್ರೀವ, ವರಹ, ಗರುಡ, ನರಸಿಂಹ, ಐದು ಮುಖದಲ್ಲಿ ಅಂಜನಾ ಸ್ವಾಮಿ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿದ್ದಕ್ಕೆ ಪಂಚಮುಖದ ಕ್ಷೇತ್ರ. ನೋಡಿ ಅಮ್ಮನ ಮುಖ ನೋಡಿ, ಅಲ್ಲಿ ಶಂಕು ಚಕ್ರ ಕಾಣಿಸುತ್ತೆ. ಅಮ್ಮನ ಮುಖ ನೋಡಿ, ಅಮ್ಮನ ಬಗಲಿಗೆ ಶಂಕು ಚಕ್ರ ಸಮೇತ ರಾಘವೇಂದ್ರ ಸ್ವಾಮಿಗಳಿಗೆ ದರ್ಶನ ಕೊಟ್ಟಿರೋದಂತ ಸಾಕ್ಷಾತ್ ಉದ್ಭವ ಮೂರ್ತಿ ಮಹಾಲಕ್ಷ್ಮಿ ತಾಯಿ. ಸರ್ವಮಂಗಳ ಮಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣ ನಮಸ್ತೆ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.
ಅದಾದಮೇಲೆ ಅಪ್ಪಣ್ಣಾಚಾರ್ಯರ ಮನೆ ಅಂತ ಇಲ್ಲೂ ಕೆಲವೊಂದು ಮಾಹಿತಿ ಕೊಟ್ಟರು, ಬಟ್ ಅಲ್ಲಿ ವಿಡಿಯೋ ಶೂಟ್ ಮಾಡೋದಕ್ಕೆ ಬಿಡಲಿಲ್ಲ ಅವರು.
ತಗೊಂಬಂದು ಅಲ್ಲಿವರೆಗೂ ಬರ್ತದೆ ನೋಡೆ.
ಅದಾದಮೇಲೆ ಇಲ್ಲಿ ನದಿ ಹತ್ರ ಬಂದ್ವಿ, ಅದೂ ಅಲ್ಲೇ ಇರೋದು. ಈ ನದಿ ಹೆಸರೇ ಮರ್ತೋಗ್ಬಿಡ್ತು ನನಗೆ.
ಮೊಸಳೆ.
ಈ ನದಿ ಹೆಸ್ರು ಅದೇನೋ ಹೇಳಿದ್ರು, ನನಗದು ಮರ್ತೇ ಹೋಗ್ಬಿಡ್ತು. ಈ ನದಿ ಹತ್ರ ತುಂಬ ಕ್ರೊಕೊಡೈಲ್ಸ್ ಎಲ್ಲ ಇತ್ತು, ಅದನ್ನು ನೋಡ್ಬಿಟ್ಟು ಶಾಕ್ ಆಯಿತು ನೋಡಿ. ಶೂಟ್ ಮಾಡಿದ್ದೀನಿ, ಬಟ್ ಅದು ಝೂಮ್ ಮಾಡಿ ನಾನು ಶೂಟ್ ಮಾಡಿಲ್ಲ, ನೋಡ್ತಾ ಇದ್ನಲ್ಲ ಇದರಲ್ಲಿ ಝೂಮ್ ಹಾಕಲಿಲ್ಲ ನಾನು. ಇಲ್ಲೂ ಅಷ್ಟೇ ಈ ಸ್ಥಳದ ಬಗ್ಗೆನೂ ಅವರು ಎಕ್ಸ್ಪ್ಲೈನ್ ಮಾಡಿದ್ರು. ಈ ಸ್ಥಳ ಬಂದ್ಬಿಟ್ಟು ನಾನು ಹೋಗೋದಕ್ಕೂ ಹಿಂದಿನ ದಿನ ತುಂಬೋಗ್ಬಿಟ್ಟಿದೆ ನೀರು ಅಂತ ಹೇಳಿ ವೀಡಿಯೋಸ್ ಬರ್ತಾಯಿತ್ತು. ನಾನು ಸ್ವಲ್ಪ ಭಯ ಬಿದ್ದೆ, ಅಯ್ಯೋ ಏನಪ್ಪ ತುಂಬೋಗ್ಬಿಟ್ಟೈತೆ ಅಂತೆಲ್ಲ ಹೇಳ್ತಿದ್ದಾರೆ, ನೀರು ಆಚೆಗೆ ಬಂದ್ಬಿಡುತ್ತಾ ಏನು ಅಂತೆಲ್ಲ ತುಂಬ ಭಯ ಬಿದ್ಕೊಂಡು ಹೋದೆ ನಾನು. ದೇವ್ರ ಹತ್ರ ಕೇಳಿಕೊಂಡು ಯಾವ ಮಳೆನೂ ಇರಬಾರ್ದು, ಸೇಫಾಗಿ ಹೋಗಿ ಸೇಫಾಗಿ ಬರಬೇಕಪ್ಪ ಅಂದ್ಕೊಂಡು ಬೇಡಿಕೊಂಡು ಹೋಗಿದ್ದೆ. ಇಲ್ಲಿ ಈ ಥರ ಕಲ್ಲೆಲ್ಲ ಜೋಡಿಸ್ತಾಯಿದ್ರು, ಅದನ್ನು ಹಾಗೆ ಶೂಟ್ ಮಾಡಿಕೊಂಡು.
ಕಲ್ಲುಗಳು ಎಲ್ಲ ಇಟ್ಟಿದ್ರು, ಅದನ್ನು ಮುಟ್ಟಬಾರ್ದು ಅಂತೆಲ್ಲ ಹಾಕಿದ್ರು ಅಲ್ಲಿ ದೇವ್ರುಗಳನ್ನ. ಇಲ್ಲೇ ಊಟ ಎಲ್ಲ ಹಾಕೋದು, ಬಟ್ ನಾವು ಹೋಗಿದ್ದ ದಿನ ಊಟ ಇರಲಿಲ್ಲ, ಏಕಾದಶಿ ಇತ್ತು. ಅದೆಲ್ಲ ನೋಡಿಕೊಂಡು ಲಾಸ್ಟ್ ಪ್ಲೇಸ್ ಇದು, ಇದು ನೋಡಿಕೊಂಡು ಆಮೇಲೆ ನಾವು ಮತ್ತೆ ರಿಟರ್ನ್ ಆದ್ವಿ. ರಿಟರ್ನ್ ಆಗಿ ಒಂದು ಸ್ವಲ್ಪ ಹಾಗೆ ಶಾಪಿಂಗ್ ಮಾಡಿಕೊಂಡು ನದಿ ಹತ್ರ ಹೋಗಿರಲಿಲ್ಲ ನಾನು, ನದಿ ನೋಡಬೇಕಾಗಿತ್ತು. ಇನ್ನು ನಮಗೆ ಟ್ರೈನ್ ಇದ್ದಿದ್ದು 7:30ಗೆ. ಅದಕ್ಕೆ ತಿರ್ಗಾ ಇನ್ನೊಂದು ಸತಿ ರೂಮ್ಗೆ ಹೋಗಿ ಡ್ರೆಸ್ಸೆಲ್ಲ ಚೇಂಜ್ ಮಾಡ್ಕೊಂಡು ಬಂದ್ವಿ, ನದಿ ಹತ್ರ ಹೋಗೋಣ ಅಂದ್ಬಿಟ್ಟು. ಆ ರೋಡಲ್ಲೂ ಈ ಥರ ಶಾಪಿಂಗ್ ಐಟಮ್ಸ್ ಎಲ್ಲ ಇಟ್ಟಿದ್ದರು ಕೆಳಗಡೆನೆ. ನಾನು ಈ ಸ್ಟೆನ್ಸಿಲ್ಸ್ನ ಹುಡುಕ್ತಾ ಇದ್ದೆ, ಅಲ್ಲಿತ್ತು ನನಗೆ. ನಾನಿಲ್ಲಿ ನಾನು ಮತ್ತು ಆನಂದ್ ಈ ಸೈಡ್ ಬಂದುಬಿಟ್ಟಿದ್ದೀವಿ. ಅವರು ನನ್ನ ತಂಗಿ ಮತ್ತು ನಮ್ಮಮ್ಮ ಎಲ್ಲ ಆ ಸೈಡ್ ಹೋಗ್ಬಿಟ್ಟಿದ್ದಾರೆ, ದೇವಸ್ಥಾನ ಸೈಡು. ನಾನು ಹಿಂದೆಗಡೆ ಹೋಗ್ಬಿಟ್ಟಿದ್ದೀನಿ, ನನಗೆ ದಾರಿ ಗೊತ್ತಾಗಿಲ್ಲ, ಸ್ಟ್ರೈಟ್ ಹಂಗೆ ನಡ್ಕೊಂಡು ಹೋಗ್ಬಿಟ್ಟಿದ್ದೀವಿ. ಆಮೇಲೆ ನೋಡಿದ್ರೆ ನಂಗೆ ಇಲ್ಲಿ ತುಂಬಾ ಇಷ್ಟ ಆಯಿತು. ಸುಮಾರು ಒಂದು 20 ಮಿನಿಟ್ಸ್ ನಾವಿಲ್ಲಿ ಟೈಮ್ ಸ್ಪೆಂಡ್ ಮಾಡಿದ್ವಿ, ಚೆನ್ನಾಗಿತ್ತು. ವೀಡಿಯೋಸ್ ತಗೊಂಡ್ವಿ, ಹಾಗೆ ಫೋಟೋಸ್ ತಗೊಂಡ್ವಿ. ಆಮೇಲೆ ಸ್ವಲ್ಪ ಹೊತ್ತು ಕುತ್ಕೊಂಡು ರಿಲ್ಯಾಕ್ಸ್ ಮಾಡಿದ್ವಿ. ನನಗೆ ಆ ನೀರೆಲ್ಲ ನೋಡೋದಕ್ಕೆ ಸಖತ್ತಾಗಿತ್ತು. ಆದರೆ ನಾನು ನೀರೊಳಗಡೆ ಎಲ್ಲ ಕಾಲೆಲ್ಲ ಇಡಲ್ಲ, ನಂಗೆ ಸಖತ್ ಭಯ. ಸ್ವಲ್ಪ ದೂರದಿಂದ ನೋಡ್ತಾ ಇರ್ತೀನಿ, ಆದರೂ ಭಯನೇ. ದೂರದಿಂದ ನೋಡಿಬಿಟ್ಟು ಎಂಜಾಯ್ ಮಾಡಿಬಿಟ್ಟು ಬಂದುಬಿಡ್ತೀನಿ ಅಷ್ಟೇ ನಾನು. ವೀಡಿಯೋಸು ಮತ್ತು ಫೋಟೋಸ್ ತೊಗೊಂಡು ಆ ನಂತರ ನಾವು ರೂಮಿಗೆ ಬಂದು 5 o'clock ನಾವು ಬಿಟ್ವಿ ಅಲ್ಲಿಂದ. ಆಮೇಲೆ ರೈಲ್ವೆ ಸ್ಟೇಷನಲ್ಲಿ ನಾವು ಕಾಯ್ತಾ ಇದ್ವಿ. ಒಂದು ಅರ್ಧ ಗಂಟೆ ಡಿಲೇ ಆಯಿತು ನಮ್ಮದು ಟ್ರೈನು. ನಾವಿಲ್ಲಿ ಬುಕ್ ಮಾಡಿದ್ದು 550 ರುಪೀಸ್ದು. 7:30ಗೆ ಇದ್ದಿದ್ದ ಟ್ರೈನು 8:30ಗೆ ಬಂತು. ಆಮೇಲೆ ಹತ್ತಿ ಬಂದ್ವಿ. ಬರಬೇಕಾದ್ರೇ ನಮಗೆ ಸ್ವಲ್ಪ ಸಖತ್ ಹಿಂಸೆ ಆಯಿತು. ತುಂಬ ಜನ ಇದ್ದರು. ಟಿಕೆಟ್ ತೊಗೊಂಡಿದ್ರೋ ಇರಲಿಲ್ವೋ ಗೊತ್ತಿಲ್ಲ. ಸಕ್ ಸಕ್ ಅವರೆಲ್ಲ ಟಿಕೆಟ್ ತೊಗೊಂಡಿದ್ದಾಗಂತೂ ನನಗಂತೂ ಅನಿಸಿಲ್ಲ, ಎಲ್ಲಂದರೆ ಅಲ್ಲಿ ಮಲ್ಕೋತಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾವು ಅದರಲ್ಲೇ ಬಂದ್ವಿ. ನಾವು ರೀಚ್ ಆಗಿದ್ದು ಬಂದು ಕರೆಕ್ಟ್ ಟೈಮ್ಗೆ ರೀಚ್ ಆದ್ವಿ, 2:30. 2:30ಗೆ ರೀಚ್ ಆದಮೇಲೆ ಅಲ್ಲಿಂದ ನಾವು ಮನೆಗೆ ಬಂದ್ವಿ ಡೈರೆಕ್ಟು. ತನು ಅವ್ರ ಮನೆಗೆ ಹೋದ್ಲು, ನಾವು ನಮ್ಮ ಮನೆಗೆ ಬಂದ್ವಿ. ದಿವ್ಯಾ ದಿವ್ಯಾ ಅವ್ರ ಮನೆಗೆ ಹೋದರು. ಎಲ್ಲರೂ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗಬೇಕಾಗಿತ್ತು, ಅದಕ್ಕೆ ಎಲ್ಲರೂ ಹೋದ್ವಿ. ಇದಾಗಿತ್ತು ನಮ್ಮ ಮಂತ್ರಾಲಯದ journey. ಹೇಗಿತ್ತು ಅಂತ ಕಮೆಂಟಲ್ಲಿ ನನಗೆ ತಿಳಿಸಿ. ತುಂಬ ದಿನದ ನಂತರ ನಾನು ವೀಡಿಯೋ ಕ್ಯಾಪ್ಚರ್ ಮಾಡಿದ್ದೀನಿ. ಅಲ್ಪ ಸ್ವಲ್ಪ ಹೆಂಗೆ ಮಾಡಿದ್ದೀನಿ ಅಂತಲೂ ಗೊತ್ತಿಲ್ಲ. Thank you for watching.